ದೇಶದ ಸ್ವಾತಂತ್ರ್ಯ ಯೋಧರ ಒಂದು ಟ್ರಸ್ಟ್ ಏನಿತ್ತು, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ, ಅದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಸಾವಿರಾರು ಸೈನಿಕರು 10 ರೂಪಾಯಿ 20 ರೂಪಾಯಿ ಹಾಕಿ ಒಂದು ಟ್ರಸ್ಟ್ ಮಾಡಿದಂಥ ಸಂಸ್ಥೆ. ಅದಾದಮೇಲೆ ಈಗ ಅದರ ಆಸ್ತಿ ಸುಮಾರು 750 ಕೋಟಿ ಆಸ್ತಿ ಇದೆ. ಆ 750 ಕೋಟಿ ಆಸ್ತಿಯನ್ನು ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಕುಟುಂಬದವರು ಅದಕ್ಕೆ ಒಂದು 50 ಲಕ್ಷ ಹಾಕಿ 750 ಕೋಟಿ ಕಬಳಿಸಿರುವಂಥದ್ದು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಈ ಥರದ ಸ್ಕೀಮು ಕಂಡಿಡಿದಂಥ ಕಾಂಗ್ರೆಸ್ಗೆ ನೋಬೆಲ್ ಪ್ರಶಸ್ತಿಯನ್ನು ನಾವು ಕೊಡಬೇಕಾಗ್ತದೆ. ನೋಡಿ, ಹೇಗೆ ಸ್ವಾತಂತ್ರ್ಯ ಯೋಧರ ಒಂದು ಟ್ರಸ್ಟನ್ನು ಕಬಳಿಕೆ ಮಾಡಿ ಅದರಲ್ಲಿ ಮೇಜರ್ ಶೇರ್ಸು, ಅದರಲ್ಲಿ ಸುಮಾರು 80% ಶೇರ್ಸು ಅಮ್ಮ ಮತ್ತು ಮಗ, ಹಸು ಮತ್ತು ಕರು, ಹಳೆ ಗುರುತು, ಹಸು ಮತ್ತು ಕರು ಇಬ್ಬರ ಹೆಸರಲ್ಲೇ 750 ಕೋಟಿ ಹೋಗ್ಬಿಟ್ಟಿದೆ. 7,500 ಕೋಟಿ, ಸಾರಿ, 7,500 ಕೋಟಿ, 7,500 ಕೋಟಿ. ಜಸ್ಟ್ ಹಾಕಿದ್ದೆಷ್ಟವರು? ಲಕ್ಷ ಕೋಟಿ ಕೋಟಿ ಲೂಟಿ. ಈಗ ಅವರು A1, ಸೋನಿಯಾ ಗಾಂಧಿ ಅವರು A1, Rahul Gandhi A2. ಇದು ಏನು BJP ಅಲ್ಲ, ಯಾರೋ ಕೇಸ್ ಹಾಕಿರೋದು, ಸುಬ್ರಹ್ಮಣ್ಯ ಸ್ವಾಮಿಯವ್ರ ಕೇಸ್ ಹಾಕಿ ಕೋರ್ಟ್ ಆದೇಶ. ಇವತ್ತು ಇಡೀ ದೇಶದಲ್ಲಿ ಬಾಯ್ ಬಾಯ್ ಬಡ್ಕೊತಾ ಇದ್ದಾರೆ ಕಾಂಗ್ರೆಸ್ ಅವರೆಲ್ಲ, ಸೂತಕದ ಮನೆ ರೀತಿ ಬಾಯ್ ಬಾಯ್ ಬಡ್ಕೊತಾ ಇದ್ದಾರೆ. ಇದು ಕೋರ್ಟ್ ಆದೇಶ ಇದೆ, ಇದರಲ್ಲಿ ಗೌರ್ಮೆಂಟಿನ ಯಾವುದೇ ಹಸ್ತಕ್ಷೇಪ ಇಲ್ಲ. ಇದೇನು ಇವತ್ತು ನಡೀತಾ ಇಲ್ಲ ಕೇಸು, ಕಳೆದ 4-5 ವರ್ಷದಿಂದ ಈ ಕೇಸ್ ನಡೀತಾ ಇದೆ. ಅದರಲ್ಲಿ ಕೋರ್ಟು ದಾಖಲೆಗಳು ಎಲ್ಲ ನೋಡಿದ ಮೇಲೆ, ಪ್ರೂವ್ ಆದಮೇಲೆ ಅವ್ರ ತನಿಖೆಗೆ ಎಸ್ ಅಂದಿರೋದು, ಕೋರ್ಟ್ ಆದೇಶ ಮಾಡಿರೋದು. ಅದರ ಮೇಲೆ ನಡೀತಾ ಇರುವಂಥ ತನಿಖೆ. ಇವತ್ತು ಈ ಭ್ರಷ್ಟಾಚಾರ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಾಂಗ್ರೆಸ್ಸು ಯಾವ ನೈತಿಕತೆ ಇಟ್ಕೊಂಡು BJP ಮೇಲೆ ಆಪಾದನೆಯನ್ನು ಮಾಡ್ತಾ ಇದೆ? ಮೊನ್ನೆ ವಕ್ಫ್ ಬೋರ್ಡ್ ಬಿಲ್ ಬಂದಾಗ ಅವರು ಹೇಳ್ತಾ ಇದ್ರು, ಏನು ಒನ್ ಸೈಡ್ ಒನ್ ಸೈಡ್ ಅಂತ. ಇದು ಲೂಟಿ, ಇದು ಒನ್ ಸೈಡೇ ಲೂಟಿ.
ಒನ್ ಸೈಡ್ ಲೂಟಿ, ಇದನ್ನು ಕಾಂಗ್ರೆಸ್ ಲೂಟಿ. ಅದರಿಂದ ಇವರಿಬ್ಬರು ತಪ್ಪಿತಸ್ಥಿದ್ದಾರೆ. ಇವರಿಗೆ ಈ ಇಷ್ಟು ಆಸ್ತಿ ಸರ್ಕಾರಕ್ಕೆ ಬರಬೇಕು, ಇಷ್ಟು ಆಸ್ತಿ ಸರ್ಕಾರಕ್ಕೆ ಬರಬೇಕು. ಯಾವ ಸ್ವಾತಂತ್ರ್ಯ ಹೋರಾಟಗಾರರು ಕಟ್ಟಿದ ಸಂಸ್ಥೆ ಈ ದೇಶಕ್ಕೋಸ್ಕರ ಕಟ್ಟಿರೋದು, ಇದು ದೇಶದ ಸ್ವತ್ತು. ಇದು ವಾಪಸ್ಸು ಕಾನೂನು ಪ್ರಕಾರ ನಮ್ಮ ದೇಶದ ಸ್ವತ್ತಾಗಬೇಕು. ಈ ಅಪರಾಧ ಮಾಡಿರ್ತಕ್ಕಂಥ ಇವರಿಬ್ಬರಿಗೂ ಸರಿಯಾದಂಥ ಶಿಕ್ಷೆ ಆಗಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ.
ಸೋನಿಯಾ ಗಾಂಧಿ ಅವರ ಮೇಲೆ ಮತ್ತೆ ರಾಹುಲ್ ಗಾಂಧಿ ಅವರ ಮೇಲೆ ಇಡಿ ಅವರು ಚಾರ್ಜ್ ಶೀಟ್ ಮಾಡಿದ್ದಾರೆ. ಈ ವಿಚಾರದಲ್ಲೇನೆ ಏನಾಗ್ತದೆ, ನ್ಯಾಷನಲ್ ಹೆರಾಲ್ಡ್ ವಿಷಯವಾಗಿ.
ಈಗ ED ಇರ್ಬೋದು, CBI ಇರ್ಬೋದು, ಅಥವಾ ಲೋಕಾಯುಕ್ತ ಇರ್ಬೋದು, ಇವೆಲ್ಲ ಸ್ವಾಯತ್ತತಾ ಸಂಸ್ಥೆಗಳು. ಸುಮ್ಮನೆ ಯಾರ ಮೇಲೆ ಕೇಸ್ ಹಾಕೋಕ್ಕಾಗಲ್ಲ. ಈ ದೇಶದಲ್ಲಿ ಕಾನೂನಿದೆ, ಈ ದೇಶದಲ್ಲಿ ಕಾನೂನಿದೆ. ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ.